ನಮಸ್ಕಾರ. ಕರುನಾಡ ಸಿಂಹಪಡೆ ರಾಜ್ಯಾಧ್ಯಕ್ಷ ತಮ್ಮ ಪ್ರೀತಿ ಲಾಜರು. ಇವತ್ತಿನ ದಿನ ಈ ಎಚ್ ಎಲ್ ಇರೋ ಮಣಿಪಾಲ್ ಆಸ್ಪತ್ರೆಗೆ ಬಂದಿದ್ದೆ. ಏನು ವಿಷಯವಾಗಿ, ಯಾಕಂದರೆ ನಾನು ಮಾಡಿರೋ ಲೈವ್ ಎಲ್ಲ ಅರ್ಧ ಅರ್ಧ ಇರೋದ್ರಿಂದ ತಮಗೆ ಮಾಹಿತಿ ಕೊಡ್ಲಿಕ್ಕಾಗಲಿಲ್ಲ. ಇವಾಗ ನೀಟಾಗಿ ಮಾಹಿತಿ ಕೊಡ್ತೀನಿ ನೋಡಿ. ಏನಿದೆ ಅಂದರೆ, ಹತ್ರ ಬನ್ನಿ, ಬರ್ತಾರೆ ಕೇಳಿಸ್ಬೇಕು ವಾಯ್ಸು. ಏನಿದೆ ಅಂದರೆ, ಇವರಿಗೆ ಟೋಟಲ್ ಆಗಿ ಬಿಲ್ ಆಗಿರೋದು ಎಷ್ಟು ಸರ್?
ಐವತ್ತೇಳು.
ಐವತ್ತೇಳು ಲಕ್ಷ ರೂಪಾಯಿ ಟೋಟಲ್ ಬಿಲ್ಲು. ಆದರೆ ಇದೇ ಮೂರು ದಿನಕ್ಕೆ ಮುಂಚೆ ಎಷ್ಟಿತ್ತು ಬಿಲ್ಲು?
ನಲ್ವತ್ತ ಏಳು ಲಕ್ಷ ನಲ್ವತ್ತೇಳು ಲಕ್ಷ.
ನಲವತ್ತ ಏಳು ಲಕ್ಷ ಇತ್ತು. ಈ ಮೂರು ದಿವಸದಲ್ಲಿ ನಾವು ಏನು ಕೇಳಕ್ ಬಂದ್ರೆ ಅಂದ್ರೆ, ಹತ್ತು ಲಕ್ಷ ರೂಪಾಯಿ ಹಾಕಿದ್ರಲ್ಲ, ಈ ಹತ್ತು ಲಕ್ಷ ರೂಪಾಯಿ ಏನು ಆಪರೇಷನ್ ಮಾಡಿದ್ರ ಹತ್ತು ಲಕ್ಷ ರೂಪಾಯಿಗೆ ಒಂದೊಂದು ಇಂಜೆಕ್ಷನ್ ಏನು ಎರಡೆರಡು ಲಕ್ಷನ ಮೂರು ದಿವಸಕ್ಕೆ ಎರಡೆರಡು ಲಕ್ಷ ರೂಪಾಯಿ. ಇದನ್ನ ಕೇಳಕ್ಕೆ ಅಂತ ಬಂದಾಗ ಇಲ್ಲಿರೋ ಮ್ಯಾನೇಜ್ಮೆಂಟು ಶ್ರೀಶಾಂತ್ ರೆಡ್ಡಿ ಅಂತ ಇವನು ಅವನು ಅವನೇನು ಹೇಳ್ತಾನೆ ಅಂದ್ರೆ, ಮಣಿಪಾಲಕ್ಕೆ ಬ ಬರ ಕಟ್ಟಕ್ಕೆ ಯೋಗ್ಯತೆ ಇಲ್ದವರು ಮಣಿಪಾಲ್ ಏನಕ್ಕೆ ಬರ್ತಾನೆ ಅಂತ ಕೇಳ್ತಾನೆ. ಎರಡನೇದು, ಲಟ್ಟಿ ಎತ್ಕೊಳ್ರಿ ಎಲ್ಲಾರನ್ನು ಹೊಡೆದು ಕಳ್ಸೋಣ ಅಂತಾರೆ. ಎಲ್ಲ ಹೊರಗಿನ ರಾಜ್ಯದಿಂದ ಬಂದಿರೋರೆ ಇಲ್ಲಿ ಸೆಕ್ಯೂರಿಟಿಗಳು, ನಮ್ಮ ಜನ ಯಾರೂ ಇಲ್ಲ. ಆದ್ರೆ ಇವರು ಇಷ್ಟ. ಆದ್ರೆ ಇನ್ನೊಂದು ಹೇಳ್ತಾನೆ, ಯಾರೋ ಮೇಡಮ್ ಇದ್ದಾರೆ, ಅವ್ರಿಗೆ ನಮಗೆ ಮಂತ್ರಿಗಳೆಲ್ಲ ಗೊತ್ತು, ಆ ಮಂತ್ರಿಗಳಿರೋದ್ರಿಂದ ನಾವ್ ಏನ್ ಮಾಡೋದು ನಡೀತದೆ, ಎತ್ಕೊಳ್ಳೋ ಲಟ್ಟಿ ಅಂತಾನೆ. ಮಂತ್ರಿ ಹೇಳಿದ್ರ ಎಲ್ಲರಿಗೂ ಸಿಗ್ದವ್ರಿಗೆ ಬಡವ್ರ ಮೇಲೆಲ್ಲ ನೀವು ದೌರ್ಜನ್ಯ ಮಾಡಿ ದೌರ್ಜನ್ಯ ಮಾಡ್ಬಿಟ್ಟು ಬಿಲ್ ಹಾಕಿ ಮೂರು ದಿವಸಕ್ಕೆ ಹತ್ತು ಲಕ್ಷ ರೂಪಾಯಿ ಹಾಕಿದ್ದಾನೆ ಅಂದ್ರೆ ಒಂದು ಇಂಜೆಕ್ಷನ್ ಏನು ಅವನ ಆಪರೇಷನ್ ಮಾಡಿದಾರಾ ಅಂತ ಕೇಳೋದಕ್ಕೆ ಬಂದಿದ್ದು. ಕೇಳ್ಬಿಟ್ಟು ಅದು ಅವಾಗ್ಲೂ ಆಯ್ತು ಅಂತ ಏಳು ಲಕ್ಷ ರೂಪಾಯಿ ಹಾಕಿ ಹಾಕಿ ಹತ್ತು ಲಕ್ಷ ರೂಪಾಯಿ ಏಳು ಲಕ್ಷ ರೂಪಾಯಿ ಮಾಡಿಸಿ ನಾವು ಮೂರು ಲಕ್ಷ ರೂಪಾಯಿ ಬಡವರಪ್ಪ ಬಿಟ್ಟು ಕಳ್ಸಿ ಅಂದ್ರೂ ಬಿಡೋದಿಲ್ಲ. ಇವರು ಇವ್ರದೇ ಆದಂತ ಒಂದು ದಂಧೆ. ಬನ್ನಿ ಸರ್, ಇಲ್ಲಿ ನಾವೇನಾದ್ರೂ ನಿಮಗೆ ಬಂದು ಕರೆದ್ರೆ ನೀವು ನಮಗೆ ಕರೆ ಮಾಡಿ ಕರೆದ್ರ?
ನಾನೇ ಕಟ್ತೇನೆ.
ಹ್ಮ್ ಕರೆ ಮಾಡಿ ಕರೆದ್ರು, ಈ ತರ ತೊಂದರೆ ಆಗಿದೆ ಬನ್ನಿ ಸರ್ ಇಲ್ಲಿ ಬನ್ನಿ ಅಂದ್ರು. ನಾನು ಆಯ್ತು ಸರ್ ಬರ್ತೀನಿ, ಏನ್ ತೊಂದರೆ ಆಗಿದೆ ನೋಡಿ ಸರ್, ಈ ತರ ಇಷ್ಟು ದಿನಕ್ಕೆ ಬೇರೆ ಮೂರ್ ದಿವಸಕ್ಕೆ ಹತ್ತು ಲಕ್ಷ ಜಾ ಅದು ಡಿಸ್ಚಾರ್ಜ್ ಮಾಡ್ತೀನಿ, ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಆಸ್ಪತ್ರೆಗೆ ಅಂತ ಹೇಳಿದ ತಕ್ಷಣ ಹತ್ತು ಲಕ್ಷ ರೂಪಾಯಿ ಬಿಲ್ಲುಗಳು ಹಾಕಿ ಟೋಟಲ್ ಆಗಿ ಅರವತ್ತು ಅರವತ್ತು ಲಕ್ಷ ರೂಪಾಯಿ ಅಲ್ವಾ? ಟೋಟಲ್ ಆಗಿ ಅರವತ್ತು ಲಕ್ಷ ರೂಪಾಯಿ ಎಲ್ಲಿಂದ ಬರುತ್ತೆ ಸ್ವಾಮಿ? ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರೇ, ತಮಗೊಂದು ವಿನಂತಿ. ಆರೋಗ್ಯ ಇಲಾಖೆ ಗುಂಡೂರಾವ್ ಅವರೇ, ತಮಗೂ ಒಂದು ವಿಲಾ ಒಂದು ವಿನಂತಿನ ಮಾಡ್ತಾ ಇದ್ದೀನಿ. ಈ ಖಾಸಗಿ ಆಸ್ಪತ್ರೆಗಳು ಒಂದು ದಂಧೆನ ಮಾಡ್ತಾ ಇದ್ದಾರೆ. ಅದರಲ್ಲೂ ಎಚ್ ಎಲ್ ಅಲ್ಲಿ ಇರೋರು ದಬ್ಬಾಳಿಕೆ ತುಂಬಾ ದೊಡ್ಡದು. ಬಿಲ್ಲುಗಳು ಹಾಕ್ತಾರೆ, ಅವ್ರನ್ನ ಕೇಳೋರು ಯಾರೆಲ್ಲ ಕೇಳಿದ್ರೆ ಯಾರಾದ್ರೂ ಪಾಪ ನಾವಾದ್ರೂ ಪರವಾಗಿಲ್ಲ, ಯಾರೋ ಸ್ವಲ್ಪ ಬಟ್ಟೆ ಹಂಗೇನಾದ್ರೂ ಇದ್ರೆ ಏಯ್ ದೂರ ಇಡ್ರಿ ಅಂತ ಹೇಳ್ತಾನೆ ಅವನು ಸೆಕ್ಯೂರಿಟಿ. ಅವನು ಮಾನ ಮರ್ಯಾದೆ ಏನೂ ಇಲ್ಲ ಅವನಿಗೆ. ಅವನಿಗೆ ಕನ್ನಡ ನಯವಾಗಿ ಮಾತಾಡಕ್ ಬರಲ್ಲ.
ನಾವು ಇವತ್ತಿನ ದಿನ ಇದನ್ನ ಇಲ್ಲಿ ಮಾಡಿ ಕಂಪ್ಲೇಂಟ್ ಅವನ ಮೇಲೆ ಇಶ್ಯೂ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಅವನ್ ಮಾತಾಡಿರೋ ಮಾತುಗಳು ಲಟ್ಟಿ ಎತ್ಕೊಂಡು ಹೊಡೀರಿ, ಕಟ್ಟಕ್ಕೆ ಯೋಗ್ಯತೆ ಇಲ್ದೇ ಇರೋರು ಏತಕ್ಕೆ ನೀವಿಲ್ಲಿ ಬಂದಿದ್ದೀರಾ ಅಂತ ಕೇಳಿದ್ದು. ಹಾ ಅಲ್ಕೊಂಡ್ ಬಂದ್ರೆ ಅದ್ರಲ್ಲೂ ಪಾಪ ಅವ್ರು ಕೇಳ್ತಿದ್ದಾರೆ, ಇಲ್ಲ ಸರ್ ಏಳು ಲಕ್ಷ ರೂಪಾಯಿ ಕಟ್ಸಿ ಮತ್ತೆ ಇವ್ರು ಬಂದಿದ್ದು ಕಟ್ಸಿದಾರಲ್ಲ ಇನ್ನೇನು ಅಂದ್ರೆ ಅವ್ರ ಮ್ಯಾನೇಜ್ಮೆಂಟ್ ಅಲ್ಲಿ ಯಾರೋ ಮಂತ್ರಿಗಳು ಎಲ್ಲ ಗೊತ್ತಂತ ಅವ್ರಿಗೆ. ಮಂತ್ರಿಗಳೆಲ್ಲ ಹೇಳಿದ್ರ ಇಲ್ಲ ಇವರೆಲ್ಲ ಬಡವ್ರ ಮೇಲೆ ದೌರ್ಜನ್ಯ ಮಾಡಿ ಬಿಲ್ಗಳಾಕಿ ಆಮೇಲೆ ನಮಗೆ ಕಮಿಷನ್ ಕೊಡಿ ಅಂತ ಏನಾದ್ರು ಕೇಳಿದ್ರ? ದಯವಿಟ್ಟು ಇವ್ರ ಮೇಲೆ ಕ್ರಮನ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ನಾಳೆ ಉಗ್ರವಾದ ಹೋರಾಟನ ಇಲ್ಲಿ ಮಾಡ್ತೀವಿ ನಾವು. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ಜೈ ಕನ್ನಡ.